ಏಳು ರಾಜ್ಯಗಳ 13 ವಿಧಾನಸಭಾ ಕ್ಷೇತ್ರಗಳಿಗೆ ಇಂದು ಉಪಚುನಾವಣೆ ಮತದಾನ ಪ್ರಗತಿಯಲ್ಲಿದ್ದು ಬಹುತೇಕ ಶಾಂತಿಯುತವಾಗಿ ನಡೆದಿದೆ. ಮಧ್ಯಾಹ್ನ 3 ಗಂಟೆಯ ವೇಳೆಗೆ ಬಿಹಾರದ ರುಪೌಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ 42.19, ಹಿಮಾಚಲ ಪ್ರದೇಶದ ಹಮೀರ್ಪುರ್ 56.96 ಮತ್ತು ನಾಲಗಢ್ 63.70, ಮಧ್ಯಪ್ರದೇಶದ ಅಮರವಾರ 66.58, ಪಂಜಾಬ್ನ ಜಲಂಧರ್ ಪಶ್ಚಿಮ 42.60, ತಮಿಳುನಾಡಿನ ವಿಕ್ರವಾಂಡಿ 64.44, ಉತ್ತರಾಖಂಡದ ಬದರಿನಾಥ್ 40.50 ಮತ್ತು ಮಂಗಳೌರ್ 56.21 ಮತ್ತು ಪಶ್ಚಿಮ ಬಂಗಾಳದ ರಾಯ್‌ಗಂಜ್ 53.89, ಮಾಣಿಕ್ತಾಲಾ 43.78, ರಣಘಾಟ್ ದಕ್ಷಿಣ್ 52.41, ಬಾಗ್ಡಾದಲ್ಲಿ ಶೇಕಡ 58.81ರಷ್ಟು ಮತದಾನವಾಗಿದೆ ಎಂದು ಚುನಾವಣಾ ಆಯೋಗದ ಮಾಹಿತಿ ತಿಳಿಸಿದೆ. ಇದೇ ಶನಿವಾರ ಮತ ಎಣಿಕೆ ಕಾರ್ಯ ನಡೆಯಲಿದ್ದು ಅಂದೇ ಫಲಿತಾಂಶ ಪ್ರಕಟವಾಗಲಿದೆ.